ಮೈಸೂರಲ್ಲಿ ದಸರಾ ಒಂದ್ ಕಡೆ ವಿಜೃಂಭಣೆಯಿಂದ ಸಾಗ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ದಸರಾವನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಆದರೆ ಯುವ ಸಂಭ್ರಮದಲ್ಲಿ ಸಾಕಷ್ಟು ವೈರಲ್ ಆಗಿದ್ದಂಥ ಪಾಪ್ಕಾರ್ನ್ ಹುಡುಗ ಮತ್ತು ಆ ಹುಡುಗನಿಗೆ ಸಾಥ್ ಕೊಟ್ಟಂತ ಹುಡುಗಿ ಸಾಕಷ್ಟು ಚರ್ಚೆ ಆಗ್ತಿದ್ದಾರೆ. ಇವ್ರೇನು ಡ್ಯಾನ್ಸ್ ಕಲ್ತಿದ್ರಾ, ಇವ್ರ ಕುಟುಂಬದ ಹಿನ್ನೆಲೆ ಏನು, ಇಲ್ಲ ಈ ಲೆವೆಲ್ಗೆ ಡ್ಯಾನ್ಸನ್ನು ಮಾಡಿದ್ದಾರೆ ಅಂತ. ನನ್ನ ಜೊತೆ ಆ ಮುದ್ದಾದ ಜೋಡಿ ಇದೆ. ಮೊದಲನೇದಾಗಿ ಅವರನ್ನ ಮಾತನಾಡಿಸುವ ಕೆಲಸವನ್ನ ಮಾಡ್ತಾ ಹೋಗ್ತೀನಿ. ಮೇಡಮ್, ಮೊದಲು ನಮಸ್ತೆ. ಈಗ ಇತ್ತೀಚಿನ ದಿನಗಳಲ್ಲಿ ಒಂದು ಹುಡುಗ ಹುಡುಗಿ ಓಡಾಡಿದ್ರೇನೆ ಎಲ್ಲ ಒಂದ್ ಕಡೆ ಬೇರೆ ರೀತಿ ನೋಡ್ತಾರೆ. ಆದ್ರೂ ಸಹ ನೀವು ಗೊತ್ತಿಲ್ಲದಂಥ ವ್ಯಕ್ತಿಯ ಜೊತೆ ಡ್ಯಾನ್ಸನ್ನು ಮಾಡ್ತೀರಿ, ಸಾಕಷ್ಟು ವೈರಲ್ ಆಗ್ತೀರಿ. ಆ ವೈರಲ್ ಆದಂಥ ಸಂದರ್ಭ ನಿಮ್ಮ ಡ್ಯಾನ್ಸನ್ನು ನೀವೇ ನೋಡಿದಾಗ ನಿಮ್ಗೆ ಏನಂತ ಅನಿಸ್ತು?
ಖುಷಿ ಆಗುತ್ತೆ ಒಂದು ಕಡೆಯಿಂದ. ಮತ್ತೆ ಗೊತ್ತಿಲ್ಲದೆ ಇರೋ ಹುಡುಗ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಅಣ್ಣ ತಮ್ಮ ಅನ್ನೋ ಭಾವನೆಯಲ್ಲಿ ನಾವು ಮಾಡಿರ್ತೀವಿ. ಬಟ್ ಅದಕ್ಕೆ ಕೆಲವೊಂದು ಬೇರೆ ಥರನೂ ಮಾತಾಡ್ತಾರೆ. ಅದಕ್ಕೆ ನಾವು ಕಿವಿ ಕೊಡದಂತೆ ಏನಿದೆ ಅಣ್ಣ ತಂಗಿ ಸಂಬಂಧ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನು ಹೇಳ್ತೀನಿ.
ಮೇಡಮ್, ಇತ್ತೀಚಿನ ದಿನಗಳು ನೀವು ಹೇಳ್ದಂಗೆ ಬೆರೆಯುವ ರೀತಿ ಕಡಿಮೆ ಆಗ್ತಿದೆ. ಇತ್ತೀಚಿನ ಜನರೇಷನ್ ಬೆರೆಯುವ ರೀತಿ ಕಡಿಮೆ ಆಗ್ತಿದೆ. ಅವನ ಜೊತೆ ಡ್ಯಾನ್ಸ್ ಮಾಡಿದಾಗ ನಿಮ್ಗೆ ಏನಂತ ಅನಿಸ್ತಿತ್ತು ಮೇಡಮ್?
ನನಗೆ ಯಾವುದೇ ರೀತಿ ಫೀಲ್ ಆಗಲಿಲ್ಲ. ಇವಾಗ ಅಲ್ಲಿ ಅದೇ ಜಾಗದಲ್ಲಿ ನಮ್ಮ ಅಣ್ಣನೋ ತಮ್ಮನೋ ಇಲ್ಲ ಕಸಿನ್ಸೋ ಯಾರು ಇದ್ದಿದ್ರು ಅದೇ ಡ್ಯಾನ್ಸ್ ಮಾಡ್ತಿದ್ದೋ. ಅವರು ಅವ್ರ ವ್ಯವಹಾರ ಮಾಡ್ತಿದ್ದಾರೆ ಅನ್ನೋ ಉದ್ದೇಶಕ್ಕೆ ಅವ್ರು ಏನೋ ಮಾಡ್ತಿದ್ದಾರೆ ಅನ್ನೋ ಇದಕ್ಕೆ ನಾವು ಅವ್ರನ್ನ ಕಡೆ ಕಾಣಿಸ್ಬಾರ್ದಲ್ವಾ? ಸೊ ಹಾಗಾಗಿ ನಾನು ನಮ್ಮ ಅಣ್ಣನೋ ತಮ್ಮನೋ ಅಂತ ನಾನು ಭಾವನೆ ಇಟ್ಕೊಂಡು ಅವ್ರ ಜೊತೆ ನಾನು ಸಾಥ್ ಕೊಟ್ಟೆ.
ಮೂಲತಃ ಮೈಸೂರ ಮೇಡಮ್ ನೀವು?
ಮೂಲತಃ ನಮ್ಮದು KR ಪೇಟೆ ಹತ್ರ ತೆಂಡೆಕೆರೆ ಅನ್ನೋ ಗ್ರಾಮದಲ್ಲಿ, ಬಟ್ ಮೈಸೂರಲ್ಲೇ ಇರೋದು ಎಲ್ಲ, ಇಲ್ಲೇ ವಾಸ ಆಗಿರೋದು.
ಇಲ್ಲೇ ವಾಸವಾಗಿರೋದು. ಡ್ಯಾನ್ಸ್ ಕ್ಲಾಸ್ಗೆ ಏನಾರು ಹೋಯ್ತಿದ್ದೀರಾ ಮೇಡಮ್?
ಇಲ್ಲ ಸರ್, ಹೋಗ್ತಿರ್ಲಿಲ್ಲ. ಹಂಗೆ ಅಮ್ಮ ಹೇಳ್ಕೊಡ್ತಿದ್ರು ಚಿಕ್ಕವರಿದ್ದಾಗ, TV ನೋಡ್ಕೊಂಡು ಕಲ್ತ್ಕೊಂಡು ಏನೋ ಅಷ್ಟೋ ಇಷ್ಟೋ ಇದು ಮಾಡ್ಕೊಂಡು ಕಲ್ತಿರೋದು.
ಪ್ರತಿ ಯುವ ದಸರಾಕ್ಕೆಲ್ಲ ಭಾಗವಹಿಸ್ತಿದ್ರಾ? ಇಂಥ ಸ್ಟೇಜ್ಗಳೆಲ್ಲ ಹೋಗ್ತಿದ್ರಾ?
ಪ್ರತಿ ಯುವ ದಸರಾಗೂ ಹೋಗ್ತಿದ್ದೆ, ಮಾಡ್ತಿದ್ದೆ, ಬರ್ತಿದ್ದೆ. ಬಟ್ ಈ ಸತಿ ಅದು ಹೇಗೆ ವೈರಲ್ ಆಯಿತು ಅಂತಲೇ ಗೊತ್ತಿಲ್ಲ. ಹಿಂದೆ 2 ದಿನನೂ ಅಷ್ಟೇ, ಅದು ವೈಟ್ ಡ್ರೆಸ್ದಾಗಿರ್ಬೋದು, ಬ್ಲ್ಯಾಕ್ ಡ್ರೆಸ್ದಾಗಿರ್ಬೋದು, ಪ್ರತಿಯೊಂದು ವೈರಲ್ ಆಗ್ತು. ಆ್ಯಕ್ಚುಲಿ ಗೊತ್ತಿರಲಿಲ್ಲ ನನಗೆ. ಬೇರೆಯವರು ಸೆಂಡ್ ಮಾಡಿ ಹಿಂಗೆ ವಿಡಿಯೋ ಬಂದಿದೆ ನಿಂದು ಅಂತ ಸೆಂಡ್ ಮಾಡಿ ಹೇಳಿದಾಗ ಖುಷಿ ಆಯಿತು ನನಗೂ. ಓ ಪರವಾಗಿಲ್ಲ, ನನಗೂ ಸಪೋರ್ಟ್ ಮಾಡೋರು ಇದ್ದಾರೆ ಅನ್ನೋ ಥರ ಸ್ವಲ್ಪ ಖುಷಿ ಆಯಿತು.
ಡ್ಯಾನ್ಸನ್ನು ನೋಡಿದಾಗ ವೈರಲ್ ಆದಾಗ ನಿಮ್ಮ ಅಮ್ಮ ಏನಂತಂದ್ರು ಮೇಡಮ್?
ಅಮ್ಮನೂ ಖುಷಿ ಪಟ್ರು, ಏನು ಹೇಳಲಿಲ್ಲ. ಅಮ್ಮನೂ ಖುಷಿ ಪಟ್ರು, ಅಪ್ಪನೂ ಖುಷಿ ಪಟ್ಟಿದ್ದಾರೆ. ಅಪ್ಪ ಫಸ್ಟ್ ಡೇ ಹೋದಾಗ ಏನಕ್ಕೆ ಬೇಕಿದೆಲ್ಲ, ಇವೆಲ್ಲ ಯಾಕೆ ಅಂತ ಅಂತಿದ್ರು. ಆಮೇಲೆ ವೀಡಿಯೋಸ್ ಎಲ್ಲ ಬಂದ್ಮೇಲೆ ಆಮೇಲೆ ಅಪ್ಪಂಗೂ ಕಾಲ್ ಮಾಡಿ ನಿಮ್ಮ ಮಗಳು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾಳೆ ಹಾಗೆ ಹೀಗೆ ಅಂತೆಲ್ಲ ಹೇಳುವಾಗ ಅಪ್ಪನೂ ಅಷ್ಟೇ ಖುಷಿ ಪಟ್ರು.
ಇತ್ತೀಚಿನ ದಿನಗಳ ಪೇರೆಂಟ್ಸ್ ಅಂತಾರೆ, ಗಂಡು ಮಕ್ಳ ಜೊತೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗ್ಬೇಕು, ಬಸ್ಸಲ್ಲಿ ಬರಬೇಕು, ಸೇಫ್ಟಿಯಾಗಿ ಬರ್ಬೇಕಂತ ಹೇಳ್ತಾರೆ. ಇಂಥ ವೈರಲ್ ಆದಾಗ ಒಂದಷ್ಟು ಮಾತನಾಡ್ತಾರೆ, ಏನಪ್ಪ ಇದು ಹುಡುಗಿ ಈ ಥರ ಅಂತ. ಈ ಥರ ಹತ್ರ ಮನ್ಸಿಗೆ ಬಂತ ನಿಮಗೆ?
ಆ ಥರ ಏನು ಮನ್ಸಿಗೆ ಬಂದಿಲ್ಲ. ಈವೊಂದು ನಮ್ಮ ಮನೇಲೂ ಸಪೋರ್ಟ್ ಮಾಡ್ತಾರೆ. ಹುಡುಗ ಹುಡುಗಿ ಅಂತ ಭೇದ ಭಾವ ಮಾಡಿ ಬೆಳೆಸಿಲ್ಲ, ಎಲ್ಲರೂ ನಮ್ಮವರೇ ಅಂತ ಬೆಳೆಸಿದ್ದಾರೆ. ಇವಾಗ ಬಸವಣ್ಣನ ವಚನನೇ ಇದೆ, ಇವ ಯಾರವ ಇವ ಯಾರವ ಇವನ್ ಯಾರವನೆಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ. ಸೊ ಎಲ್ಲರೂ ನಮ್ಮವರೇ ಅಂತ ಭಾವಿಸ್ಕೊಂಡಿದ್ರೆ ಏನು ಪ್ರಾಬ್ಲಮ್ ಇಲ್ಲಲ್ಲ.
ಇಷ್ಟೊಂದು ಒಳ್ಳೆ ಸಂದೇಶ ಕೊಡೋ ರೀತಿ ಸಂದೇಶ ಸಮಾಜಕ್ಕೆ ಸಂದೇಶ ಕೊಡೋ ಮಾತನಾಡ್ತಿದ್ದೀರಿ. ಏನು ಓದಿದ್ರಿ ಮೇಡಮ್ ನೀವು?
ನಾನು ಡಿಪ್ಲೊಮೊ ಇನ್ ಲ್ಯಾಬ್ ಟೆಕ್ನಿಷಿಯನ್ ಓದಿದ್ದೀನಿ.
ಹಾಂ ಹಾಂ
ನೆಕ್ಸ್ಟ್ ಇನ್ನೂ ಓದಬೇಕು ಅಂತಲೂ ಇದೆ.
ಈ ಥರ ಡ್ಯಾನ್ಸು ವೈರಲ್ ಆದಮೇಲೆ ಏನಾರೆ ಆ್ಯಕ್ಟಿಂಗು ಈ ಥರ ಏನಾರು?
ಬಂದರೆ ಮಾಡ್ತೀನಿ, ಆಫರ್ಸ್ ಏನಾದ್ರು ಬಂದರೆ ಹೋಗ್ತೀನಿ ಖಂಡಿತವಾಗ್ಲೂ.
ಈಗ ಯಾವ್ದಾರು ಕಾಲ್ಗಳು ಬಂದಿದೆ ನಿಮಗೆ ಇದೆಲ್ಲ ವೈರಲ್ ಆದಮೇಲೆ ವಿಡಿಯೋ?
ಕೊಲಾಬ್ರೇಷನ್ನು ಅದು ಇದು ಬರ್ತಾ ಇದೆ, ಕೆಲವೊಂದೊಂದು ಬರ್ತಿದೆ, ನೋಡಬೇಕು.
ಇಂಟ್ರೆಸ್ಟ್ ಇದೆಯಾ ಮೇಡಮ್ ನಿಮ್ಗೆ ಡ್ಯಾನ್ಸ್ಗೆ ಹೋಗ್ಬೇಕು, ಬೇರೆ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಬೇಕು, ಧಾರಾವಾಹಿ ಈ ಥರದನ್ನ ಆಕ್ಸತ್ತಿದೆಯಾ ಅಂತ
ಅಂದರೆ ತುಂಬ ದಿನದಿಂದ ಕನಸು ಅದು. ಆ್ಯಕ್ಚುಲಿ ನಮ್ಮನೇಲಿ ಫಸ್ಟು ನೀನು ಓದು ಸಾಕು, ಇನ್ನೇನು ಬೇಡ, ನೀನು ಓದಿದ್ರಲ್ಲೇ ಸಕ್ಸಸ್ ಮಾಡು ಅಂತ ಹೇಳ್ತಿದ್ರು. ನಾನು ಅಮ್ಮಂಗೆ ಒಂದು ಮಾತು ಹೇಳಿದ್ದೆ, ಅಮ್ಮ ನಿಮ್ದೇನಿದೆ, ನಿಮ್ಮದು ಅಪ್ಪಂದೇನು ಡ್ರೀಮ್ ಇದೆ ಅದನ್ನು ನಾನು ಮುಗಿಸ್ಕೊಡ್ತೀನಿ, ನನ್ನ ಡ್ರೀಮ್ ಕಡೆ ನಾನು ಹೋದಾಗ ನೀವು ಅಡ್ಡಿ ಮಾಡಬಾರ್ದು ಅಂತ ಹೇಳಿದ್ದೆ. ಸೊ ಹಾಗೇನೇ ಇವಾಗ ಅವ್ರ ಡ್ರೀಮ್ ಕಂಪ್ಲೀಟ್ ಮಾಡಿದ್ದೀನಿ. ಈಗ ನನ್ನ ಡ್ರೀಮ್ ಕಡೆ ಹೋಗಬೇಕು ಅನ್ನೋದು ಒಂದು ಇದೆ, ಆಸೆ ಇದೆ.
ಆಸೆ? ಮನೆಯವ್ರ ಹತ್ರ ಯಾವ ಥರ ಸಪೋರ್ಟ್ ಮಾಡ್ತಾರೆ ಮೇಡಮ್? ಹೇಳಿದ್ರಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರಿ, ನಿಮ್ಮ ಸಿಸ್ಟರ್ ಇರೋದೆಲ್ಲ ಯಾವ ಥರ ನಿಮ್ಗೆ ಸಪೋರ್ಟ್ ಇದೆ?
ತುಂಬಾ ಸಪೋರ್ಟ್ ಇದೆ. ಪ್ರತಿಯೊಂದು ಒಳ್ಳೇದೇ ಆಗಲಿ ಕೆಟ್ಟದೇ ಆಗಲಿ ಬ್ಯಾಕ್ ಬೋನ್ ಆಗಿ ನಮ್ಮ ಮೂರು ಜನ ಅಂದರೆ ಅಪ್ಪ ಅಮ್ಮ ಅಕ್ಕ ಏನಿದ್ದಾರೆ ಮೂರು ಜನ ತುಂಬಾನೇ ಸಪೋರ್ಟ್ ಮಾಡ್ತಾರೆ.
ಆಲ್ಮೋಸ್ಟ್ ನೀವು ಯುವ ಸಂಭ್ರಮದಲ್ಲಿ ಸುದೀಪ್ ಅವ್ರಿಗೆ ಹಾಡುಗಳಿಗೆ ಜಾಸ್ತಿ ಡ್ಯಾನ್ಸ್ ಮಾಡ್ತಿದ್ರಿ, ಏನು ಅಭಿಮಾನಿನ ಏನು?
ಅಪ್ಪಟ ಅಭಿಮಾನಿ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ನಾನು. ಈಗ ಅಂತಲ್ಲ, ಚಿಕ್ಕ ವಯಸ್ಸಿಂದನೂ ಅವ್ರದ್ದು ತುಂಬಾನೇ ಅಭಿಮಾನಿ ಇದ್ದೆ. 10th pass ಆಗಿದ್ದು ಅವರ ಹೆಸರಿಂದನೇ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ. ಸೊ ಹಂಗಾಗಿ ಹೋದ ವರ್ಷನೂ ಹೋಗಿದ್ದು ಬರ್ಡೇಗೆ ಅಂದ್ಬಿಟ್ಟು ಹೋದೋ, ಬಟ್ ಸಿಗೋಕ್ಕಾಗಲಿಲ್ಲ, ದೂರದಲ್ಲೇ ನೋಡ್ಕೊಂಡು ಬಂದಿದ್ದಾಯಿತು. ಅವ್ರಿಗೆ ಗಿಫ್ಟ್ ಎಲ್ಲ ಆಗಿರ್ಬೋದು ಅದೆಲ್ಲ ಇನ್ನೂ ಮನೇಲೇ ಇದೆ, ಅದನ್ನು ಕೊಡಬೇಕು. ಅವ್ರ ಜೊತೆ ಅಟ್ಲೀಸ್ಟ್ 1 ಮಿನಿಟ್ ಆದ್ರು ಅವ್ರ ಜೊತೆ ಒಂದು ಮಾತಾಡಬೇಕು ಅನ್ನೋ ಇದಿದೆ ಅಷ್ಟೆ.
10th ಯಾವ ಥರ ಪಾಸು, ಏನಕ್ಕೆ ಅವರೇ ಪ್ರೇರಣೆ ನಿಮಗೆ?
ಅಂದರೆ ನನಗೆ ಸ್ವಲ್ಪ 10thಲ್ಲಿ ಏನೇನೋ ಸಮ್ ಪ್ರಾಬ್ಲಮ್ಸ್ ಆಗಿದ್ರಿಂದ ನಾನು ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದೆ, ಲೈಕ್ ಮೆಂಟಲಿ ವೀಕ್ ಆಗಿಬಿಟ್ಟಿದೆ. ಆಗ ಅಮ್ಮನೇ ಬಂದು ಕಷ್ಟಪಟ್ಟು ಪಾಪ 15 ದಿನ 20 ದಿನ ನನ್ನ ಜೊತೆ ಇದ್ದು, ಅಲ್ಲಿ ಊಟ ಅಡ್ಜಸ್ಟ್ ಆಗಿಲ್ಲ ಅಂದ್ರೂ ಇದ್ದು, ಅವರು ನೀನು ಸುದೀಪ್ ಸರ್ ನೋಡಬೇಕಾ, ಸುದೀಪ್ ಬಾಸ್ ನೋಡಬೇಕು ಅಂದರೆ ನೀನು ಪಾಸ್ ಆಗಬೇಕು 10th, ನಾನು ನಿನ್ನ ಕರ್ಕೊಂಡೋಗಿ ಮೀಟ್ ಮಾಡಿಸ್ತೀನಿ ಅಂತಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ನಿದ್ದೆ ಮಾಡೋಕ್ಕೂ ಬಿಟ್ಟಿಲ್ಲ ಆ್ಯಕ್ಚುಲಿ ನನಗೆ, ಓದು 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 ಅಂದ್ಕೊಂಡು ಹಂಗೋ ಹಿಂಗೋ ಮಾಡಿ ಫಸ್ಟ್ ಕ್ಲಾಸು ಬಂದೆ. ಬಟ್ ಆದರೆ ಅವ್ರು ಮೀಟ್ ಮಾಡಿಸ್ಲಿಲ್ಲ, ನಾನೇ ದೂರದಿಂದ ಮೀಟ್ ಮಾಡ್ಕೊಂಡು ಬಂದಿದ್ದಾಯ್ತು.
ಅಂದರೆ ಅಮ್ಮ ಕೊಟ್ಟ ಮಾತು ಇನ್ನೂ ಈಡೇರಿಸಿಲ್ಲ ಹಂಗಾರೆ ನಿಮಗೆ?
ಇಲ್ಲ ಇಲ್ಲ, ಇನ್ನೂ ನೆರವೇರಿಸಿಲ್ಲ ಅದನ್ನು.
ಈಗ ವೈರಲ್ ಆಗಿದ್ದೀರಿ, ಈಗ ಈಡೇರುತ್ತೆ ಅಂತ, ಯಾಕಂದ್ರೆ ಸಾಕಷ್ಟು ಜನ ನೋಡ್ತಿದ್ದಾರೆ, ಆಲ್ಮೋಸ್ಟ್ ಸುದೀಪ್ ಅವ್ರಿಗೂ ರೀಚ್ ಆಗಿರ್ತದೆ, ಭರವಸೆ ಈಡೇರುತ್ತೆ ಅಂತ ಅನ್ಸಿದೆ ನಿಮಗೆ?
ಹಾಂ, ಒಂದು 90ಗೆ 95% ಭರವಸೆ ಈಡೇರಿದೆ ಅಂತ ಅಂದ್ಕೊಳ್ತೀನಿ. ಇನ್ನು 5% ಅವ್ರನ್ನ ಮೀಟ್ ಮಾಡಿದಾಗ ಫುಲ್ಫಿಲ್ ಆಗುತ್ತೆ.
ಫುಲ್ ಫೀಲ್ ಆಗುತ್ತೆ.
ಹೌದು,
ಮೇಡಮ್, ಈ ಹುಡುಗನ ಬಗ್ಗೆ ಮೇಡಮ್, ಸಾಕಷ್ಟು ಬಡ ಕುಟುಂಬದ ಹುಡುಗ, ಡ್ಯಾನ್ಸ್ ಮಾಡಿದ್ದೀರಿ, ಅವ್ರ ಫ್ಯೂಚರ್ ಯಾವ ಥರ ಏನಾರೇ ಆಗ್ಬೋದು ಈ ಥರ ಏನಾದ್ರು ಒಂದು ನಿಟ್ಟಿನಲ್ಲಿ?
ಆ ಥರ ಅಂದ್ಕೊಂಡಿರ್ಲಿಲ್ಲ, ಬಟ್ ಓಕೆ ಬೆಳೀಲಿ, ಯಾಕೆ ಅಂದರೆ ಎಲ್ಲರೂ ಬೆಳೆಯೋಕ್ಕೇನೆ ಇರೋದು. ಇವಾಗ ಹುಟ್ಟಿದ ಮೇಲೆ ಏನಾದ್ರು ಸಾಧನೆ ಮಾಡಲೇಬೇಕು. ಇವಾಗ ಹುಟ್ಟಿದೀವಿ ಏನೋ ಮಾಡಿಬಿಡೋದು, ಆಮೇಲೆ ಬಿಡು ಜೀವನ ಇಷ್ಟೇ ಅಂತ ಅನ್ಕೊಳಕ್ ಹೋಗ್ಬಾರ್ದು. ಹುಟ್ಟಿದ ಮೇಲೆ ಏನಾದ್ರು ಸಾಧನೆ ಮಾಡಬೇಕು. ಆ ಸಾಧನೆ ಮಾಡಿ ನಮ್ಮನ್ನ ಹೀಯಾಳ್ಸಿರೋರ್ಗೆ, ಕೀಳಾಗಿ ನೋಡಿರೋರ್ಗೆ ಅದನ್ನ ಉದಾಹರಣೆಯಾಗಿ ತೋರಿಸ್ಬೇಕು.
ಒಂದಷ್ಟು ವೈರಲ್ ಆದ್ಮೇಲೆ ಒಂದಷ್ಟು ಕಮೆಂಟ್ ಎರಡು ಬರ್ತದೆ, ಪಾಸಿಟಿವ್ ನೆಗೆಟಿವ್ ಬರ್ತದೆ. ಏನಾದ್ರು ನೋಡಿದ್ರ ಕಮೆಂಟ್ಗಳನ್ನ ನೋಡಿದ್ರ ನೀವು?
ತುಂಬ ನೋಡಿದ್ದೀನಿ. ಪಾಸಿಟಿವ್ ಕಮೆಂಟ್ಸು ತುಂಬ ಜನ ಹೇಳಿದ್ದಾರೆ, ಅವ್ರಿಗೆಲ್ಲ ನಾನು thank you so much ಹೇಳೋಕೆ ಇಷ್ಟಪಡ್ತೀನಿ. ಬಟ್ ನೆಗೆಟಿವ್ ಕಮೆಂಟ್ ಹಾಕಿರೋರಿಗೆ ಅವ್ರ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಅವ್ರದ್ದು ಏನಿದೆ ಅದನ್ನು ಇರುತ್ತೆ. ಬಟ್ ನಮ್ಮನ್ನೇ ಟಾರ್ಗೆಟ್ ಮಾಡಿ ಇದು ಮಾಡಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದೇನು ಅಂದರೆ, ಲೈಕ್ ಬ್ಯಾಡ್ ಕಮೆಂಟ್ ಮಾಡಿರೋರು ಹೆಂಗಿದೆ ಅಂದರೆ, ಅವ್ರ ತಟ್ಟೆಲಿ ಏನು ಬಿದ್ದಿದೆ ನೋಡ್ತಿಲ್ಲ, ನಮ್ಮ ತಟ್ಟೆಲಿ ಸಣ್ಣ ಹುಳ ಬಿದ್ದಿರೋದನ್ನ ನೋಡ್ತಿದಾರಲ್ಲ, ಸೊ ಅದಕ್ಕೊಂಥರ ಬೇಜಾರಾಗ್ತದೆ. ಇವಾಗ ಅವ್ರ ಮನೆ ಹೆಣ್ಮಕ್ಳು ಬೆಳೆದಿದ್ರೆ ಖುಷಿ ಪಡ್ತಿದ್ರು, ಅದೇ ಅವ್ರ ಮನೆ ಮಗಳೇ ಬೆಳೆದಿದ್ದಾಳೆ ಅನ್ನೋ ಇದ್ದಿದ್ರೆ ಅವರು ಬ್ಯಾಡ್ ಕಮೆಂಟ್ ಮಾಡೋ ಅವಶ್ಯಕತೆ ಇರ್ತಿರ್ಲಿಲ್ಲ.
ಕೊನೆಯದಾಗಿ ಮೇಡಮ್, ಸಾಕಷ್ಟು ವೈರಲ್ ಆಗಿದ್ರಿ, ಜನರು ನೋಡ್ತಿದ್ದಾರೆ, ಒಂದಷ್ಟು ನಿರ್ದೇಶಕರು ನೋಡ್ತಿದ್ದಾರೆ, ಅದ್ರ ಜೊತೆಗೆ ಪಕ್ಷ ಅಂತ ಇಲ್ಲ, ಎಲ್ಲ ಪಕ್ಷದವರು ಸಹ ನಿಮ್ಮನ್ನ ಪ್ರೀತಿ ಮಾಡ್ತಿದ್ದಾರೆ. ಇವತ್ತು ಸಹ ಚಾಮರಾಜ ಕ್ಷೇತ್ರದ ಅಧ್ಯಕ್ಷರಾದ ದಿನೇಶ್ ಗೌಡ್ರು ಸನ್ಮಾನ ಮಾಡ್ತಿದ್ದಾರೆ. ನಿರೀಕ್ಷೆ ಮಾಡಿದ್ರೆ ಈ ತರ ವೈರಲ್ ಆಗ್ತೀನಿ, ಈ ತರ ಸನ್ಮಾನಗಳು ಮಾಡ್ತಾರೆ ನನಗೆ ಅಂತ?
ನಿಜವಾಗ್ಲೂ ಇದು ನಾನು ಈಗಲೂ ನನಗೆ ಬಿಲೀವ್ ಮಾಡೋಕ್ಕಾಗ್ತಿಲ್ಲ. ಈಗಲೂ ಒಂಥರ ಡ್ರೀಮ್ ಇರಬೇಕು ಅನ್ನೋ ಥರ ಫೀಲ್ ಆಗ್ತಿದೆ ನನಗೆ. ಯಾಕೆಂದರೆ ಪ್ರತಿದಿನವೂ ಇದು ನಡೀತಾ ಇರೋದ್ರಿಂದ ನನಗೆ ಈ ಲೆವೆಲಿಗೆ ಬೆಳಿತೀನ, ಹಿಂಗೆ ಆಗ್ತಿತ್ತ ನನ್ನ ಲೈಫಲ್ಲಿ, ಹಿಂಗೆ ಚೇಂಜ್ ಆಗ್ತಿತ್ತಾ ಅನ್ನೋದು ಇರುತ್ತೆ. ಯಾಕೆಂದರೆ ಲೈಫಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಜಾಸ್ತಿ ನೋಡಿರೋದ್ರಿಂದ ಎಲ್ಲೋ ಒಂದು ಕಡೆ ಬಿಡಪ್ಪ, ನಮ್ಮ ಅಪ್ಪ ಅಮ್ಮಂಗೊಂದು ಹೆಮ್ಮೆ ಥರ ರೀತಿ ನಾನು ಮಾಡ್ತಾ ಇದ್ದೀನಿ, ಯಾರು ನಿನ್ನ ಮಗಳಿಂದ ನಿಮ್ಮದು ಇದಾಗುತ್ತೆ ಅಂತ ಹೇಳಿದ್ರು, ಅವ್ರ ಮುಂದೆನೇ ನಾನು ನಮ್ಮ ಅಪ್ಪ ಅಮ್ಮಂಗೆ ಪ್ರೌಡ್ ಫೀಲ್ ಮಾಡಿಸ್ತಾ ಇದ್ದೀನಿ ಅನ್ನೋದೊಂಥರ ಖುಷಿ ಆಗುತ್ತೆ.
ಅಂದ್ರೆ ಒಂದಷ್ಟು ದಿನಗಳ ಹಿಂದೆ ಅಂದ್ರೆ ನೀವು ಚಿಕ್ಕವರಿದ್ದಾಗ ಒಂದಷ್ಟು ಹೀಯಾಳಿಸಿದ್ರಂತೆ ನಿಮ್ಮ ತಂದೆ ತಾಯಿ ಹಂಗಾರೆ?
ಈಗಲೂ ಹೀಯಾಳಿಸಿದ್ದಾರೆ, ಬಟ್ ಇದು ವಿಡಿಯೋ ವೈರಲ್ ಆದ್ಮೇಲೂ ಹೀಯಾಳಿಸಿದ್ದಾರೆ. ಬಟ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡಿಲ್ಲ, ಯಾಕೆಂದ್ರೆ ನಮ್ಮ ಅಪ್ಪ ಅಮ್ಮ ಖುಷಿ ಪಡ್ತಿದಾರಲ್ಲ ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ.
ಒಂದು ಸನ್ಮಾನ ಮಾಡ್ತಿದ್ದಾರೆ ನಿಮ್ಮ ತಂದೆ ಎದುರಿಗೆ, ತಾಯಿ ಎದುರಿಗೆ, ಇಲ್ಲೊಂದ್ ಕಡೆ ಬೇರೆ ಲೆವೆಲ್ಗೆ ಹೋಗ್ತಾರೆ ಅಂತ.
ಹೌದು, ಯಾಕೆಂದ್ರೆ ಅವ್ರ ಖುಷಿ ಮುಂದೆ ಏನೂ ಇಲ್ಲ, ಅವ್ರ ಋಣ ಅಂತೂ ತೀರ್ಸಕ್ಕಾಗಲ್ಲ, ಅಟ್ಲೀಸ್ಟ್ ಖುಷಿಯಾಗಾರು ಇಟ್ಕೋಬೋದಲ್ಲ ಅಷ್ಟೇ.
ಕೊನೆಯದಾಗಿ ಮೇಡಮ್, ಜನರುಗಳಿಗೆ, ಸಮಾಜದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಅಂದ್ರೆ ಬೆಳೀತಿರೋರ್ಗೆ ಸಪೋರ್ಟ್ ಮಾಡಿ, ಅದನ್ನ ಬಿಟ್ಬಿಟ್ಟು ಬೇರೆ ಥರ ಕಮೆಂಟ್ಸ್ ಮಾಡ್ಕೊಂಡು ಬೇರೆ ಥರ ಇದು ಮಾಡ್ಕೊಂಡು ಮಾತಾಡ್ಕೊಂಡಿದ್ರೆ ಅವರು ಬೆಳೀತಿರೋರು ಸುಧಾ ಕುಗ್ತಾರೆ. ಕುಗ್ಸಕ್ ಹೋಗ್ಬೇಡಿ, ಯಾವತ್ತಿದ್ರು ಹುಮ್ಮಸ್ ಕೊಟ್ಟು ಬೆಳ್ಸಕ್ ನೋಡಿ ಅಂತ ಹೇಳ್ತೀನಿ ಅಷ್ಟೇ.
ಓಕೆ ಮೇಡಮ್, ಒಳ್ಳೇದಾಗ್ಲಿ future.
Thank you Sanuja.